ಮೂಗು ಕಟ್ಟಿದೆ ಅಂತ ಅವಾಗವಾಗ nasal spray ಬಳಸ್ತೀರಾ? ಮೂಗಿನ Inhaler ಅನ್ನ ನಿಯಮಿತವಾಗಿ ಬಳಸ್ತಾನೇ ಇದ್ದೀರಾ? ಕ್ಷಣ ಮಾತ್ರ ರಿಲೀಫ್ ಕೊಡುವ ಈ ವಿಧಾನಗಳ ದುಷ್ಪರಿಣಾಮ ಏನು ಅಂತ ಗೊತ್ತಿದ್ಯಾ? ಎಚ್ಚರ, ಅತಿಯಾದರೆ ಔಷಧವೇ ರೋಗಕ್ಕೆ ಕಾರಣವಾದೀತು. ಗಂಟಲಿನಲ್ಲಿ ಸ್ವಲ್ಪ ಕಿಚ್ ಕಿಚ್ ಕಾಣಿಸಿಕೊಂಡ ತಕ್ಷಣ ಹೆಚ್ಚಿನವರು ಕೆಮ್ಮಿನ ಸಿರಪ್ ತೆಗೆದುಕೊಳ್ಳುವ ಪ್ರಚೋದನೆಗೆ ಒಳಗಾಗಿ ಬಿಡ್ತಾರೆ. ವಾಸ್ತವವಾಗಿ ಕೊಡೈನ್ ಆಧಾರಿತ ಸಿರಪ್ಗಳ ದುರುಪಯೋಗವು ಎಷ್ಟು ವ್ಯಾಪಕವಾಗಿತ್ತು ಅಂದರೆ, ಕೆಲವು ವರ್ಷಗಳ ಹಿಂದೆ ಸರ್ಕಾರವು ಕೆಲವು ಸ್ಥಿರ ಡೋಸ್ ಸಂಯೋಜನೆಗಳನ್ನು ನಿಷೇಧಿಸಬೇಕಾಯಿತು. ಈಗ ಹೊಸ ರೀತಿಯ ವ್ಯಸನವು ಸದ್ದಿಲ್ಲದೆ ಆವರಿಸಿಕೊಳ್ತಾ ಇದೆ. ನಿಮಗೆ ಶೀತ ಬಂದಾಗ ಮೂಗಿನ ರಿಲೀಫ್ಗಾಗಿ ನೇಸಲ್ ಸ್ಪ್ರೇಯತ್ತ ಕೈ ಚಾಚುವವರಲ್ಲಿ ನೀವು ಒಬ್ಬರಾ? ಹಾಗಿದ್ರೆ ಈ ವಿಡಿಯೋನ ಖಂಡಿತ ನೋಡ್ಲೇಬೇಕು ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೋಬೇಕು. ವಾರಗಟ್ಟಲೆ ದಿನಕ್ಕೆ ಹಲವಾರು ಬಾರಿ nasal spray ಬಳಸ್ತಾ ಇದ್ರೂ ಮತ್ತು ಮೂಗಿನ ಕಂಜೆಷನ್ ಅಥವಾ ಮೂಗು ಕಟ್ಟುವಿಕೆ ಮತ್ತೆ ಮತ್ತೆ ಬರ್ತಾ ಇದ್ರೆ ಅಂಥವರು ಸ್ಪ್ರೇಗೆ ವ್ಯಸನಿಯಾಗಿರುವ ಸಾಧ್ಯತೆ ಹೆಚ್ಚು. ಈ ರೀತಿ ಮತ್ತೆ ಮತ್ತೆ ಮೂಗು ಕಟ್ಟುವಿಕೆ ಮರುಕಳಿಸೋದನ್ನ ರಿಬೌಂಡ್ ಕಂಜೆಷನ್ ಅಂತ ಕರೀತಾರೆ. ಮೊದಲಿಗೆ ಈ nasal spray ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಅದು ರಕ್ತನಾಳಗಳನ್ನು ರಾಸಾಯನಿಕವಾಗಿ ಸಂಕುಚಿತಗೊಳಿಸುವ ಮೂಲಕ ಕೆಲಸ ಮಾಡ್ತದೆ. ಇದು ಮೂಗಿನೊಳಗೆ ರಕ್ತದ ಹರಿವನ್ನ ಕಡಿಮೆ ಮಾಡುತ್ತದೆ. ಈ ಕಡಿಮೆಯಾದ ರಕ್ತದ ಹರಿವು ಮೂಗಿನ ಲೋಳೆ ಪೊರೆಯ ಊತವನ್ನು ಕಡಿಮೆ ಮಾಡುತ್ತದೆ, ದಟ್ಟಣೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಮೂಗಿನ ಗಾಳಿಯ ಹರಿವನ್ನು ಸುಧಾರಿಸುತ್ತದೆ. ಸ್ವಲ್ಪ ಸಮಯದ ನಂತರ ಔಷಧಿಯ ಪ್ರಭಾವ ಕಡಿಮೆಯಾಗಿ ರಕ್ತನಾಳಗಳು ತೆರೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ ಮತ್ತು ಮೂಗಿನೊಳಗೆ ರಕ್ತದ ಹರಿವನ್ನು ಮತ್ತೆ ಹೆಚ್ಚಿಸುತ್ತದೆ. ದುರದೃಷ್ಟವಶಾತ್ ಈ ಹೆಚ್ಚಿದ ರಕ್ತದ ಹರಿವು ಮೂಗಿನ ಲೋಳೆ ಪೊರೆಯು ಮತ್ತೆ ಊದಿಕೊಳ್ಳಲು ಕಾರಣವಾಗುತ್ತದೆ. ಇದು ದಟ್ಟಣೆಯ ಅಂದರೆ ಮೂಗು ಕಟ್ಟುವಿಕೆಯ ಪುನರಾವರ್ತನೆಗೆ ಕಾರಣವಾಗುತ್ತದೆ ಮತ್ತು ಮೂಗಿನ ಗಾಳಿಯ ಹರಿವು ಕಡಿಮೆಯಾಗುತ್ತದೆ. ಪರಿಣಾಮವಾಗಿ ಮೂಗಿನ ಸ್ಪ್ರೇಯನ್ನ ಮತ್ತೆ ಮತ್ತೆ ಬಳಸಲಾಗುತ್ತದೆ. ಈ ರೀತಿ ಸ್ಪ್ರೇಯನ್ನ ದೀರ್ಘಕಾಲದವರೆಗೆ ದಿನನಿತ್ಯ ಬಳಸಲು ಶುರು ಮಾಡಲಾಗುತ್ತದೆ. ಮೂಲಭೂತವಾಗಿ ಮೂಗು ಮೂಗಿನ ಸ್ಪ್ರೇಗೆ ವ್ಯಸನಿಯಾಗಿ ಬಿಡುತ್ತದೆ. ಈ ಸ್ಥಿತಿಯನ್ನು ರೆನಿಟಿಸ್ ಮೆಡಿಕಮೆಂಟೋಸಾ ಅಥವಾ ರಿಬೌಂಡ್ ಕಂಜೆಷನ್ ಅಂತ ಕರೆಯಲಾಗುತ್ತದೆ. nasal spray ಅಲ್ಲದೆ Inhaler ಗಳು ಕೂಡ ಇದೇ ರೀತಿಯ ಪರಿಣಾಮವನ್ನು ಉಂಟು ಮಾಡ್ತವೆ ಮತ್ತು ಅವುಗಳ ಸುದೀರ್ಘ ಬಳಕೆಯೂ ಕೂಡ ಇದೇ ಸಮಸ್ಯೆಯನ್ನ ಉಂಟು ಮಾಡಬಹುದು. ಇಂತಹ ವ್ಯಸನವು ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಜಾಗತಿಕ ಕಳವಳಕಾರಿ ಅಂಶವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಂಗೇರಿಯನ್ ಸಂಶೋಧಕರು ನಡೆಸಿದ ಬಿಹೇವಿಯರಲ್ ಅಡಿಕ್ಷನ್ಸ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನವು ಆಘಾತಕಾರಿ ಅಂಶಗಳನ್ನು ಬಹಿರಂಗಪಡಿಸಿತ್ತು. ಅವರು ಹಲವು ರೋಗಿಗಳ ಸಂದರ್ಶನಗಳನ್ನು ಮಾಡಿ nasal spray ಬಳಕೆದಾರರಲ್ಲಿ ವ್ಯಸನದಂತಹ ನಡವಳಿಕೆಗಳನ್ನು ಕಂಡುಕೊಂಡಿದ್ದಾರೆ. ಅವರೆಲ್ಲ ನಿದ್ರೆಯ ಸಮಸ್ಯೆಗಳು, ಉಸಿರುಗಟ್ಟುವಿಕೆ, ಆತಂಕ ಮತ್ತು ಅನಿಯಮಿತ ದಿನಚರಿ ಸೇರಿದಂತೆ ಹಲವು ಸಮಸ್ಯೆಗಳನ್ನು ವರದಿ ಮಾಡಿದ್ದಾರೆ.
ಇವುಗಳ ದೀರ್ಘಕಾಲದ ಬಳಕೆಯು ವ್ಯಸನದ ಹೊರತಾಗಿ ಅಧಿಕ ರಕ್ತದೊತ್ತಡದಂತಹ ಗಂಭೀರ ಸಮಸ್ಯೆಗೂ ಕಾರಣವಾಗಬಹುದು. ಒಟ್ಟಿನಲ್ಲಿ ಯಾವುದೇ ಔಷಧವು, ಅದರಲ್ಲೂ ಮುಖ್ಯವಾಗಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನಾವೇ ತೆಗೆದುಕೊಳ್ಳುವಂತಹ ಔಷಧೋಪಚಾರಗಳು ಒಂದು ಮಿತಿಯಲ್ಲಿ ಇದ್ರೇನೆ ಉತ್ತಮ. ಮಿತಿ ಮೀರಿದರೆ ಅಪಾಯ ಖಚಿತ. ಅದು nasal spray ಇರಬಹುದು, ಕೆಮ್ಮಿನ ಸಿರಪ್ ಇರಬಹುದು ಅಥವಾ ತಲೆನೋವು, ಜ್ವರ ಅಂತ ಹೊಟ್ಟೆಗಿಳಿಸಿಕೊಳ್ಳುವ ಪ್ಯಾರಾಸಿಟಮಾಲೇ ಇರಬಹುದು. ಮಿತಿ ಮೀರಿದರೆ ಅವು ರೋಗಕ್ಕೆ ಔಷಧವಲ್ಲ, ಔಷಧವೇ ರೋಗವಾಗಿ ಪರಿಣಮಿಸಬಹುದು. ಎಚ್ಚರವಿರಲಿ. ಈ ಮಾಹಿತಿ ಉಪಯುಕ್ತ ಅಂತ ಅನಿಸಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ ಖಂಡಿತ ಹಂಚಿಕೊಳ್ಳಿ. ನಮಸ್ಕಾರ.